ನಮಸ್ತೆ, KaleGooduಗೆ ಸ್ವಾಗತ. ಇವತ್ತು Sweetcorn rice ಮಾಡೋದು ಹೇಗೆ ಅಂತ ತಿಳ್ಕೊಳ್ಳುವ. ಮೊದಲಿಗೆ ಸ್ವೀಟ್ ಕಾರ್ನನ್ನು ತೆಗೆದುಕೊಂಡು ಅದನ್ನು ಬಿಡಿಸಿಟ್ಕೊಳ್ಬೇಕು. ನಂತರ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಟುಕೊಂಡು ಒಂದು ಪ್ಯಾನನ್ನು ಬಿಸಿ ಮಾಡಿ ಅದಕ್ಕೆ ಒಂದು ಸ್ಪೂನ್ ಎಣ್ಣೆ, ಕಾದ ನಂತರ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಉದ್ದಿನಬೇಳೆ, ಹೆಚ್ಚಿಟ್ಟಂತಹ ಈರುಳ್ಳಿ, ಹೆಚ್ಚಿಟ್ಟಂತಹ ಟೊಮೆಟೊ, ಹಾಗೆ ಬಿಡಿಸಿಟ್ಟಂತಹ ಜೋಳ ಹಾಕಿ ಕದಡಿ, ಹಾಗೆ ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಚಿಲ್ಲಿ ಪೌಡರ್ ಹಾಕಿ ಮತ್ತೆ ಕೈಯಾಡಿಸಿ. ಅದಕ್ಕೆ ಮೊದಲೇ ನೆನೆಸಿಟ್ಟಂತಹ ಅಕ್ಕಿಯನ್ನು ತೊಳೆದು ಸೇರಿಸಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಬೇಕಾಗತ್ತೆ. ನೀರನ್ನು ಸೇರಿಸಿ ಒಂದು ಸ್ಪೂನ್ ಬೆಲ್ಲವನ್ನು ಸೇರಿಸಿ ಮುಚ್ಚಳವನ್ನು ಮುಚ್ಚಿ ಒಂದು ವಿಸಿಲ್ ಕೂಗಿಸಿ ತೆಗೆದರೆ ರೆಡಿಯಾಗತ್ತೆ ರುಚಿಕರವಾದಂಥ corn rice.